ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ವಲ್ಲಭ ಅಂತ ನಂದಕುಮಾರ್ ಕರೀತಾರೆ. ಎಲ್ಲರೂ ನಂದನ್ನ ನೋಡ್ತಾರೆ. ಮಾಧವ, ಕೇಶವ ನೀವೇನು ಮಾಡ್ತಿದ್ದೀರಾ ಇಲ್ಲಿ ಅಂತಾರೆ ನಂದನ್. ಸರ್, ನಿಮಗೇನು ವಿಷಯನೇ ಗೊತ್ತಿಲ್ವ ಸರ್ ಅಂತಾರೆ ಜಗದೀಶ್. ಸಿದ್ದು ಅವರನ್ನು ತಡೆಯೋಕ್ಕೆ ತುಂಬ ಪ್ರಯತ್ನ ಪಟ್ಟೆ, ಕೊನೆಗೂ ಆಗಲಿಲ್ಲ, ಏನು ಮಾಡೋದು ಇವಾಗ ಅಂತಾನೆ ಅಭಿ. ಬಾಯಿ ಮುಚ್ಕೊಂಡು ಸುಮ್ಮನೆ ನಿಂತ್ಕೊ, ಹೇಳಿದ ಒಂದು ಚಿಕ್ಕ ಕೆಲಸನೂ ಮಾಡೋಕ್ಕಾಗಲ್ಲ ಥೂ ಅಂತಾನೆ ಸಿದ್ದು. ನಿಮ್ಮ ಮಗ ಸಸ್ಪೆಂಡ್ ಆಗಿದ್ದಾನೆ, ಅದಕ್ಕೆ ನಿಮ್ಮ ಮಕ್ಕಳನ್ನ ಕರ್ಕೊಂಡು ಬಂದು ಅವನ ಪರವಾಗಿ ಗಲಾಟೆ ಮಾಡಿಸ್ತಿದ್ದಾನೆ ಅಂತಾರೆ ಜಗದೀಶ್. ಏನು ತಪ್ಪು ಮಾಡ್ದ ನನ್ನ ಮಗ ಅಂತಾರೆ ನಂದನ್. ಕಾಲೇಜ್ ಬೋರ್ಡಲ್ಲಿ ಒಂದು ಹುಡುಗಿ ಬಗ್ಗೆ ಕೆಟ್ಟದಾಗಿ ಬರೆದು ಅವಳ ಮಾನ ಮರ್ಯಾದೆ ಹೋಗೋ ಥರ ಮಾಡಿದ್ದಾನೆ, ಅದು ಸಾಲದು ಅಂತ ಎಲ್ಲ ಕಡೆ ಅಪಪ್ರಚಾರ ಮಾಡ್ತಿದ್ದಾನೆ ಅಂತಾರೆ ಜಗದೀಶ್. ಇಲ್ಲಪ್ಪ, ಅವ್ರು ಹೇಳ್ತಿರೋದೆಲ್ಲ ಸುಳ್ಳು, ನಾನು ಯಾವ ತಪ್ಪು ಮಾಡಿಲ್ಲ ಅಂತಾನೆ ವಲ್ಲಭ. ಹಾಂ, ನಿಮ್ಮ ಹುಡುಗ ಹಾಗೆ ಹೇಳೋದು ಸರ್, ಬೇಕಾದರೆ ಆ ಹುಡುಗಿ ಇದ್ದಾಳಲ್ಲ ಅವಳನ್ನು ಕೇಳಿ. ಅಮೂಲ್ಯ ನೀನು ಹೇಳಮ್ಮ, ಮಾಡಿದ ಅವನೇ ಅಂತ ಧೈರ್ಯವಾಗಿ ಹೇಳು ಅಂತಾರೆ ಜಗದೀಶ್. ಅಮೂಲ್ಯ ನಿಜ ಹೇಳು, ವಲ್ಲಭ ಆ ತಪ್ಪು ಮಾಡಿದ್ನಾ ಅಂತಾರೆ ನಂದನ್. ಹೌದು ಅಂತ ಅಮೂಲ್ಯ ತಲೆ ಅಲ್ಲಾಡಿಸ್ತಾಳೆ. ವಲ್ಲಭ ನೀನು ಇಂಥ ಕೆಲಸ ಮಾಡಿದ್ಯಾ ಅಂತಾರೆ ನಂದನ್. ಈಚೆ ಸುಂದ್ರ ಮನೆಗೆ ಬಂದು ಗಾಬರಿಯಿಂದ ಅಕ್ಕ ಅಕ್ಕ ಅಂತ ಕರೀತಾನೆ. ಏನೋ ಸುಂದ್ರ ಅಂತಾರೆ ಗಿರಿಜಾ. ದೊಡ್ಡ ಅನಾಹುತ ಆಗೋಯ್ತಕ್ಕ ಅಂತ ನಡೆದಿರೋದನ್ನೆಲ್ಲ ಹೇಳ್ತಾನೆ ಸುಂದ್ರ. ಏನು, ನಮ್ಮ ವಲ್ಲಭ ಸಸ್ಪೆಂಡ್ ಆಗಿದ್ದಾನ ಅಂತಾರೆ ಗಿರಿಜಾ. ಅದಕ್ಕೆ ಪ್ರಿನ್ಸಿಪಾಲ್ ಭಾವಂಗೆ ಕಾಲ್ ಮಾಡಿದ್ದು, ಭಾವ ಏನು ಸರಿಯಾಗಿ ಹೇಳದೆ ಸಿಟ್ಟಲ್ಲಿ ಕಾಲೇಜ್ ಹತ್ರ ಹೋದ್ರಕ್ಕ ಅಂತಾನೆ ಸುಂದ್ರ. ಅಯ್ಯೋ ದೇವ್ರೇ, ಏನಾಯಿತು ವಲ್ಲಭಂಗೆ, ಎಂಥ ಕೆಲಸ ಮಾಡ್ಕೊಂಡ್ಯೋ, ಅವನಪ್ಪ ನೋಡಿದರೆ ಅವ್ನು ಚೆನ್ನಾಗಿ ಓದಿ ಕಲೆಕ್ಟ್ರ್ ಆಗಬೇಕು ಅಂತ ಆಸೆ ಪಡ್ತಿದ್ದಾರೆ. ನಮ್ಮ ವಲ್ಲಭಂಗೆ ಕೊನೆ ಅವಕಾಶ, ಇನ್ನೊಂದು ಸಲ ವಲ್ಲಭ ತಪ್ಪು ಮಾಡಿದರೆ ಅವನ ಅಪ್ಪ ಖಂಡಿತ ಕ್ಷಮಿಸೋದಿಲ್ಲ ಸುಂದ್ರ ಅಂತ ಜೋರಾಗಿ ಶ್ವಾಸ ಬಿಡೋದಕ್ಕೆ ಶುರು ಮಾಡ್ತಾರೆ ಗಿರಿಜಾ. ಅಕ್ಕ ಏನಾಯ್ತಕ್ಕ ಅಂತ ಗಿರಿಜಾಗೆ ನೀರನ್ನು ಕುಡಿಸ್ತಾನೆ ಸುಂದ್ರ. ಅಲ್ಲೇನಾಗುತ್ತೆ ಅಂತ ನನಗೆ ಚೆನ್ನಾಗಿ ಗೊತ್ತು, ಅವರು ವಲ್ಲಭನ ಮತ್ತೆ ಹೊಡಿತಾರೆ, ಬಡಿತಾರೆ, ಮನೆಯಿಂದ ಆಚೆ ಹಾಕ್ತಾರೆ. ಇದಾದಮೇಲೆ ಅವರು ವಲ್ಲಭನ ಯಾವತ್ತೂ ಕ್ಷಮಿಸಲ್ಲ. ಇದನ್ನೆಲ್ಲ ನೆನೆಸ್ಕೊಂಡ್ರೆ ಯಾಕೆ ಈ ಥರ ಮಾಡ್ತಾನೆ ಸುಂದ್ರ ಇವನು, ಈ ನಂದಗೋಕುಲ ಮತ್ತೆ ಒಡೆದು ಹೋಗುತ್ತೇನೋ, ಇಲ್ಲ ಇಲ್ಲ ಹಾಗಾಗಬಾರ್ದು ಅಂತಾರೆ ಗಿರಿಜಾ. ಏನೂ ಆಗಲ್ಲ ಅಕ್ಕ, ಅಳಬೇಡ ಅಂತಾನೆ ಸುಂದ್ರ. ಈಚೆ ನಂದ, ನನ್ನ ಮಗನೇ ತಪ್ಪು ಮಾಡಿದ್ದಾನೆ ಅನ್ನೋದಕ್ಕೆ ನಿಮ್ಮ ಹತ್ರ ಏನು ಸಾಕ್ಷಿ ಇದೆ? ನನ್ನ ಮಗ ಇಂಥ ತಪ್ಪನ್ನು ಮಾಡೋಕ್ಕೆ ಸಾಧ್ಯನೇ ಇಲ್ಲ, ಎಲ್ಲ ಸೇರಿಕೊಂಡು ನನ್ನ ಮಗನ ಮೇಲೆ ಗುಬ್ಬ ಕೂರಿಸ್ತಿದ್ದೀರಾ, ನನ್ನ ಮಗ ಆ ತಪ್ಪು ಮಾಡಿದ್ದಾನೆ ಈ ತಪ್ಪು ಮಾಡಿದ್ದಾನೆ ಅಂತ ಹೇಳಿದ್ದನ್ನು ಕೇಳಿಸ್ಕೊಂಡು ಸುಮ್ಮನೆ ಇರ್ತೀನಿ ಅಂದ್ಕೊಂಡಿದ್ದೀರಾ ಅಂತಾರೆ. ಹೋ, ಹಾಗಾದರೆ ನೀವು ಬಂದಿರೋದು ಗಲಾಟೆ ಮಾಡೋಕೆನಾ? ನಾವು ಇಲ್ಲಿ ನಿಮ್ಮ ಮಗನಿಗೆ ಹೊಡೆದು ಬುದ್ಧಿ ಹೇಳ್ತೀರಾ ಅಂದ್ಕೊಂಡ್ವಿ ಅಂತಾರೆ ಜಗದೀಶ್. ನಾನು ಅವನಿಗೆ ಜನ್ಮ ಕೊಡ್ತಂದೆ, ನನ್ನ ಮಗ ಏನು ಅಂತ ನನಗೆ ಚೆನ್ನಾಗಿ ಗೊತ್ತು, ಬೇರೆಯವರಿಂದ ನನ್ನ ಮಗನ ಬಗ್ಗೆ ಪ್ರಮಾಣ ಪತ್ರ ಬೇಕಾಗಿಲ್ಲ. ಹೌದು, ನನ್ನ ಮಗ ಹಠಮಾರಿ, ಮುಂಗೋಪಿ, ಯಾರ ಮಾತು ಕೇಳೋದಿಲ್ಲ, ಎಲ್ಲರ ಜೊತೆ ಜಗಳ ಮಾಡ್ತಾನೆ. ಆದರೆ ಅವನು ಸೋಮಾರಿ, ಓದು ಅಂದರೆ ಅರ್ಧ ಕಿಲೋಮೀಟ್ರ್ ದೂರ ಹೋಗ್ತಾನೆ. ಬೇರೆಯವ್ರ ವಿಷಯದಲ್ಲಿ ಅವನು ಉಪಕಾರಿ, ಎಲ್ರಿಗೂ ಸಹಾಯ ಮಾಡೋಕೆ ಹೋಗಿ ಅವನು ಕೆಟ್ಟವನಾಗ್ತಾನೆ. ಆದರೆ ನನ್ನ ಮಗ ಹೆಣ್ಮಕ್ಳ ವಿಷಯದಲ್ಲಿ ತಪ್ಪು ಮಾಡೋದೇ ಇಲ್ಲ, ಹೆಣ್ಮಕ್ಳಿಗೆ ಗೌರವ ಕೊಡೋದು ಅವನ ರಕ್ತದಲ್ಲಿದೆ. ಆದರೆ ಅವನು ಈ ವಿಷಯದಲ್ಲಿ ತಪ್ಪು ಮಾಡೋಕ್ಕೆ ಸಾಧ್ಯನೇ ಇಲ್ಲ, ಯಾಕೆಂದರೆ ಅವನು ನನ್ನ ಮಗ, ನಂದನ್ ಮಗ ಅಂತಾರೆ ನಂದನ್. ಆಗ ಖುಷಿಯಿಂದ ಮೂರು ಜನ ಮಕ್ಕಳು ಸ್ಮೈಲ್ ಮಾಡ್ತಾರೆ. ಸರ್, ನಿಮ್ಮ ಮುಂದೆನೇ ಆ ಹುಡುಗಿ ಇದ್ದಾಳೆ, ಅವಳೇ ಒಪ್ಕೋತಿದ್ದಾಳಲ್ಲ, ಇನ್ನೇನು ಸಾಕ್ಷಿ ಬೇಕು ನಿಮಗೆ ಅಂತಾರೆ ಪ್ರಿನ್ಸಿಪಾಲ್.
ಅವಳು ಹೇಳಿದ ಮಾತ್ರಕ್ಕೆ ನೀವು ಇದನ್ನು ನಂಬ್ತೀರಾ? ಅವಳು ಇದನ್ನು ಕಣ್ಣಾರೆ ನೋಡಿದಾಳ. ಅಮೂಲ್ಯ, ನೀನು ಇದನ್ನು ಕಣ್ಣಾರೆ ನೋಡಿದ್ಯಾ ಹೇಳು? ಮತ್ತೆ ಹೇಗೆ ಇದನ್ನು ನಂಬಿ ನನ್ನ ಮೇಲೆ ತಪ್ಪು, ಮಗನ ಮೇಲೆ ತಪ್ಪು ಹೊರಿಸ್ತಿದ್ದೀರಾ ಅಂತಾರೆ ನಂದನ್. ಜಗದೀಶ್ ಅವರು CCTV footage ಇದೆ ಅಂದ್ರಲ್ಲ, ತಗೊಂಡು ಬಂದು ತೋರಿಸಿ ಅವರಿಗೆ ಅಂತಾರೆ ಪ್ರಿನ್ಸಿಪಾಲ್. ಅದು ಸರಿಯಾಗಿ ವರ್ಕ್ ಆಗ್ತಿಲ್ಲ ಮೇಡಮ್ ಅಂತಾರೆ ಜಗದೀಶ್. ಅದು ವರ್ಕ್ ಆಗ್ತಿಲ್ಲ ಅಂದಮೇಲೆ ಹೇಗೆ ಹೇಳ್ತಿದ್ದೀರಾ ಇವನೇ ತಪ್ಪಿತಸ್ಥ ಅಂತ? ಇಲ್ಲಿ ಇರೋದ್ರಲ್ಲಿ ಒಬ್ಬರು ಬಂದು ಹೇಳಿ ನನ್ನ ಮಗ ತಪ್ಪು ಮಾಡಿದ್ದಾನೆ ಅಂತ, ಆಗ ನಾನು ಒಪ್ಕೋತೀನಿ ಅಂತ ಎಲ್ಲ ಕಡೆ ನೋಡಿ ಇಲ್ಲಿ ಇರೋರಲ್ಲಿ ನನ್ನ ಮಗನ ಬಗ್ಗೆ ಯಾರೂ ಆರೋಪ ಹೊರಿಸ್ತಿಲ್ಲ, ಆದರೆ ನೀವು ಮಾತ್ರ ತಪ್ಪಿತಸ್ಥ ಅಂತ ಇದ್ದೀರಾ. ದಯವಿಟ್ಟು ನಿಮ್ಮೆಲ್ರಿಗೂ ಕೇಳ್ಕೊತೀನಿ, ನನ್ನ ಮಗ ತಪ್ಪು ಮಾಡಿಲ್ಲ ಅಂತ ಯಾರಾದರೂ ಬಂದು ಹೇಳಿ, ಅವನ ಭವಿಷ್ಯ ಹಾಳು ಮಾಡಬೇಡಿ. ಮೇಡಮ್, ನಮ್ಮದು ಮಿಡಲ್ ಕ್ಲಾಸ್ ಕುಟುಂಬ, ಒಂದೊಂದು ರೂಪಾಯಿನೂ ಕೂಡಿಟ್ಟು ಮಕ್ಕಳನ್ನ ಓದಿ ಹಾಗಾಗ್ತಾನೆ ಹೀಗಾಗ್ತಾನೆ ಅಂತ ಏನೇನೋ ಕನಸು ಕಟ್ಕೊಂಡಿರ್ತೀವಿ. ಆ ಕನಸು ಏನಾದರೂ ನುಚ್ಚು ನೂರಾದರೆ ನಮ್ಮ ಕೈಲಿ ತಡ್ಕೊಳ್ಳೋಕ್ಕಾಗಲ್ಲ ಮೇಡಮ್, ದಯವಿಟ್ಟು ಅಂತ ನಂದನ್ ಕೈ ಮುಗಿಯುವಾಗ, ಅಪ್ಪ ನಾನು ತಪ್ಪು ಮಾಡಿಲ್ಲ ಅಂದಮೇಲೆ ಯಾರ್ಯಾರ ಮುಂದೆ ನೀವ್ಯಾಕೆ ಕೈ ಮುಗಿಬೇಕು ಅಂತಾನೆ ವಲ್ಲಭ. ಬಿಡೋ, ನನ್ನ ಮಗನ ಭವಿಷ್ಯ ಹಾಳಾಗ್ತಾ ಇರೋದನ್ನು ನೋಡಿಕೊಂಡು ನಾನು ಸುಮ್ಮನೆ ಇರೋದಕ್ಕಾಗುತ್ತೇನೋ ಅಂತಾರೆ ನಂದನ್. ಆಗ ಕೇಶವ ಮುಂದೆ ಬಂದು, ಯಾಕೆ ಎಲ್ಲರೂ ಸುಮ್ಮನೆ ನಿಂತಿದ್ದೀರಾ, ನನ್ನ ತಮ್ಮ ತಪ್ಪು ಮಾಡಿಲ್ಲ ಅಂತ ಯಾರಾದರೂ ಮುಂದೆ ಬಂದು ಹೇಳಿ ಅಂತಾನೆ. ನಾನು ಹೇಳ್ತೀನಿ ಅಂತ ಒಬ್ಬಳು ಬರ್ತಾಳೆ. ಹೌದು ನಾನು ಹೇಳ್ತೀನಿ, ವಲ್ಲಭ ತಪ್ಪು ಮಾಡಿಲ್ಲ ಅಂತಾಳೆ ಅವಳು. ಈಚೆ ಮೀನಾಗೆ ಸುಂದರ ಕಾಲ್ ಮಾಡಿ, ಮೀನಮ್ಮ ಇಲ್ಲೊಂದು ಸಮಸ್ಯೆ ಆಗಿಬಿಟ್ಟಿದೆ ಅಂತಾನೆ. ಏನಾಯಿತು ಚಿಕ್ಕಪ್ಪ ಅಂತಾಳೆ ಮೀನಾ. ಆಗ ಸುಂದರ ನಡೆದಿರೋದನ್ನು ಹೇಳ್ತಾಳೆ. ಸರಿ ಅತ್ತೆಗೆ ಫೋನ್ ಕೊಡಿ ಚಿಕ್ಕಪ್ಪ, ನಾನು ಮಾತಾಡ್ತೀನಿ ಅಂತಾಳೆ ಮೀನಾ. ಸುಂದರ ಗಿರಿಜಾಗೆ ಫೋನ್ ಕೊಡ್ತಾನೆ. ಮೀನಾ ನೋಡೆ, ಈ ವಲ್ಲಭ ಎಂಥ ಕೆಲಸ ಮಾಡಿದ್ದಾನೆ ಅಂತ, ಇವತ್ತು ಅವನಿಗೆ ಎಕ್ಸಾಮ್ ಇದೆ, ಎಕ್ಸಾಮ್ ಬರೆಯೋದು ಬಿಟ್ಟು ಅಲ್ಲೇನೋ ಹೊಡೆದಾಟ ಮಾಡ್ಕೊಂಡಿದ್ದಾನಂತೆ ಅಂತಾರೆ ಗಿರಿಜಾ. ಅತ್ತೆ ಸಮಾಧಾನ ಮಾಡ್ಕೊಳ್ಳಿ, ನೀವು ಭಯಪಡೋ ಥರ ಏನೂ ಆಗಿಲ್ಲ. ಕಾಲೇಜಲ್ಲಿ ಯಾರೋ ಮಾಡಿರೋ ತಪ್ಪಿಗೆ ವಲ್ಲಭನ್ನ ಸಸ್ಪೆಂಡ್ ಮಾಡಿದ್ದಾರೆ, ಪೇರೆಂಟ್ಸ್ನ ಕರ್ಕೊಂಡು ಬರೋದಕ್ಕೆ ಹೇಳಿದ್ರಂತೆ, ಅದಕ್ಕೆ ಕೇಶವ ಮತ್ತು ಮಾಧವ ಹೋಗಿದ್ದಾರೆ. ಈಗ ಮಾವಂಗೆ ವಿಷಯ ಗೊತ್ತಾಗಿ ಅವರು ಹೋಗಿದ್ದಾರೆ ಅಷ್ಟೇ ಅಂತಾಳೆ ಮೀನಾ. ಇದೆಲ್ಲ ನಿನಗೆ ಹೇಗೆ ಗೊತ್ತು ಅಂತಾರೆ ಗಿರಿಜಾ. ವಲ್ಲಭನೇ ನಮ್ಗೆ ಹೇಳಿದ್ದು ಅತ್ತೆ, ಮಾವಂಗೆ ವಿಷಯ ಗೊತ್ತಾದರೆ ಟೆನ್ಷನ್ ಆಗ್ತಾರೆ ಅಂತ ಹೇಳಿರಲಿಲ್ಲ. ವಲ್ಲಭ ಎಕ್ಸಾಮ್ನ ಚೆನ್ನಾಗಿ ಬರೆದು ಮನೆಗೆ ಬರ್ತಾನೆ, ಇದಕ್ಕೆ ನಾನು ಗ್ಯಾರಂಟಿ ಕೊಡ್ತೀನಿ, ನೀವು ಆರಾಮಾಗಿರಿ ಅತ್ತೆ ಅಂತಾಳೆ ಮೀನಾ. ಆಯಿತು ಕಣೆ, ನೀನು ಹೇಳ್ತಿರೋದು ನಿಜ ಅಲ್ವಾ ಅಂತಾರೆ ಗಿರಿಜಾ. ಹೌದತ್ತೆ, ನೀವೇನು ಹೆದರ್ಕೊಳ್ಳೋದು ಬೇಡ, ಧೈರ್ಯವಾಗಿರಿ ಅಂತಾಳೆ ಮೀನಾ. ಆಯಿತು ಮೀನಾ ಅಂತ ಕಾಲ್ ಕಟ್ ಮಾಡ್ತಾರೆ ಗಿರಿಜಾ. ಕೇಶವ ಯಾಕೇನು ಮೆಸೇಜ್ ಆಗಲಿ ಕಾಲ್ ಆಗಲಿ ಮಾಡಿಲ್ಲ, ಕಾಲೇಜಲ್ಲಿ ಏನಾಗ್ತಿರ್ಬೋದು, ಮಾವ ಹೋಗಿದ್ದಾರೆ ಅಂದರೆ ದೊಡ್ಡ ಗಲಾಟೆನೇ ಆಗ್ತಿರ್ಬೋದೇನೋ ಅಂತ ಮೀನಾ ಯೋಚನೆ ಮಾಡ್ತಾಳೆ. ಈಚೆ ನಂದನ್, ನನ್ನ ಮಗ ತಪ್ಪು ಮಾಡಿಲ್ವಾ, ಕೇಳಿಸ್ಕೊಂಡ್ರು ಸರ್ ಅಂತಾರೆ. ಏನಮ್ಮ ನೀನು ಅವ್ರ ಕಡೆಯವಳ, ನನ್ನ ಪರ ಸಾಕ್ಷಿ ಹೇಳು ಅಂತ ಕರೆಸಿದಾನ ನಿನಗೆ ಇಲ್ಲಿ ಅಂತಾರೆ ಜಗದೀಶ್. ಇಲ್ಲ ಸರ್, ಯಾರೇನು ನನ್ನ ಕರೆಸಿಲ್ಲ, ನನ್ನ ಕಣ್ಣಾರೆ ನೋಡಿರೋ ಸತ್ಯನ ನಾನು ಹೇಳೋಕೆ ಬಂದಿದ್ದೀನಿ. ಅಮೂಲ್ಯನ ಬಗ್ಗೆ ಅವತ್ತು ಬೋರ್ಡ್ ಮೇಲೆ ಬರೆದಿದ್ದು ಬೇರೆಯವರು ಸರ್ ಅಂತಾಳೆ ಅವಳು.
ಏಯ್, ಸುಳ್ಳು ಹೇಳಬೇಡ, ಸುಳ್ಳು ಹೇಳಿದರೆ ನಿನ್ನನ್ನು ಕಾಲೇಜಿಂದ ಸಸ್ಪೆಂಡ್ ಮಾಡಬೇಕಾಗುತ್ತೆ ಅಂತಾರೆ ಜಗದೀಶ್. ಆ ಹುಡುಗಿ ಏನೋ ಸತ್ಯ ಹೇಳ್ತಾಳೆ ಅಂತಿದ್ದಾಳಲ್ವಾ, ಅದನ್ನು ಕೇಳಿಸ್ಕೊಳ್ಳೋಣ ಅಂತಾರೆ ನಂದನ್. ರೀ, ಸತ್ಯನೂ ಇಲ್ಲ ಏನೂ ಇಲ್ಲ, ನಿಮ್ಮ ಮಗ ಅವಳಿಗೆ ದುಡ್ಡು ಕೊಟ್ಟಿದ್ದಾನೆ ಅಂತಾರೆ ಜಗದೀಶ್. ನೋಡಿ ಸರ್, ಆಗಲೇ ನನ್ನ ಮೇಲೆ ಒಂದು ಸುಳ್ಳು ಆರೋಪ ಬಂದಿದೆ, ಈಗ ಇನ್ನೊಂದು ಕೂರಿಸ್ಬೇಡಿ ಅಂತಾನೆ ವಲ್ಲಭ. ಸಾಕು ಸುಮ್ಮನಿರೋ, ಲೆಕ್ಚರ್ಗೆ ಎದುರು ಮಾತಾಡ್ತೀಯಾ, ನೋಡಮ್ಮ ಇಲ್ಲಿಂದ ಹೋಗು ಅಂತ ಆ ಹುಡುಗಿನ ತಳ್ತಾರೆ Jagadish. Jagadish, behave yourself. Kavya ನೀನು ಹೇಳಮ್ಮ ಅಂತಾರೆ ಪ್ರಿನ್ಸಿಪಾಲ್. ಮೇಡಮ್, ಅವತ್ತು ಬೋರ್ಡ್ ಮೇಲೆ ಬರೆದಿದ್ದು ಅಂತ ಫ್ಲ್ಯಾಶ್ ಬ್ಯಾಕ್ಗೆ ಹೋಗ್ತಾಳೆ ಕಾವ್ಯ. ಈಚೆ ಅಭಿ ಅಮೂಲ್ಯ ಫೋಟೋನ ನೋಟಿಸ್ ಬೋರ್ಡಲ್ಲಿ ಅಂಟಿಸ್ತಾ ಇರ್ತಾನೆ. ಆಗ ಕಾವ್ಯ, ವಿಕ್ಕಿ ಎಲ್ಲೋದ, ಟೈಮ್ ಬೇರೆ ಆಯಿತು, ಕಾಲೇಜ್ ಬೇರೆ ಕ್ಲೋಸ್ ಮಾಡ್ತಿರ್ತಾರೆ ಅಂತ ನೋಡುವಾಗ ನೋಟಿಸ್ ಬೋರ್ಡ್ಗೆ ಮೆಸೇಜ್ನ ಅಂಟಿಸಿ ಅಭಿ, ಅಮೂಲ್ಯ ನಿನಗೆ ಎಷ್ಟು thanks ಹೇಳಿದರೂ ಸಾಲದು, ವಲ್ಲಭನ ಮೇಲೆ ನಾನು ತಗೊಳ್ಳೋ ರಿವೆಂಜ್ಗೆ ನೀನು ಒಂದು ಆಳ ಅಷ್ಟೇ. ನಾಳೆ ನಿನ್ನ ಫೋಟೋ ನೋಡಿ ಇಡೀ ಕಾಲೇಜೇ ನಿನ್ನ ನೋಡಿ ನಗಬೇಕು, ಆಗ ವಲ್ಲಭನ ಮೇಲೆ ನಿನಗೆ ಸಿಟ್ಟು ಬರಬೇಕು, ಅದನ್ನು ನಾನು ಕಣ್ಣಾರೆ ನೋಡಿ ಖುಷಿ ಪಡಬೇಕು, ಅಲ್ಲಿ ತನಕ ನನ್ನ ಕಣ್ಣಿಗೆ ನಿದ್ದೆ ಇಲ್ಲ ಅಂತ ಹೇಳಿ ಹೋಗ್ತಾನೆ. ಅದನ್ನೆಲ್ಲ ಕಾವ್ಯ ನೋಡಿರ್ತಾಳೆ. ನಂತರ ಕಾವ್ಯ ಫ್ಲ್ಯಾಶ್ ಬ್ಯಾಕಿಂದ ಹೊರಗಡೆ ಬರ್ತಾಳೆ. ಆಗ ಮಾಧವ, ನೀನು ಬಾರೋ ಇಲ್ಲಿ ಅಂತ ಅಭಿನ ಎಳ್ಕೊಂಡು ಬಂದು, ನೀನು ತಪ್ಪು ಮಾಡಿ ನನ್ನ ತಮ್ಮನ ಮೇಲೆ ಬರೋ ಹಾಗೆ ಮಾಡಿದ್ಯಾ ಅಂತ ಕಾಲರ್ ಪಟ್ಟಿ ಹಿಡಿದು ಹೊಡೆಯೋಕೆ ಹೋಗ್ತಾನೆ. ಬಾರೋ ಈ ಕಡೆ, ವಲ್ಲಭ ತಪ್ಪು ಮಾಡಿಲ್ಲ ಅಂತ ಗೊತ್ತಾಯ್ತಲ್ವಾ, ಯಾರು ಮಾಡಿದ್ದು ಯಾಕೆ ಮಾಡಿಸಿದ್ದು ಅನ್ನೋದನ್ನು ಕಾಲೇಜವರು ತಿಳ್ಕೊಳ್ಳಿ ಅಂತಾರೆ ನಂದನ್. ಛೇ, ಅನ್ಯಾಯವಾಗಿ ವಲ್ಲಭನ ಮೇಲೆ ತಪ್ಪು ಹೊರಿಸ್ಬಿಟ್ನಾ, ನಾನು ಯಾಕೆ ಹೀಗೆ ಮಾಡಿದೆ ಅಂತ ಅಮೂಲ್ಯ ಯೋಚನೆ ಮಾಡ್ತಾಳೆ. ಮೇಡಮ್, ನನ್ನ ಮಗ ತಪ್ಪು ಮಾಡಿಲ್ಲ ಅಂದಾಗ ನೀವು ನಂಬಲಿಲ್ಲ ಅಲ್ವಾ, ಈಗ ಸತ್ಯ ಹೊರಗೆ ಬಂದಿದೆ. ನನ್ನ ಮಗ ತಪ್ಪು ಮಾಡಲ್ಲ, ಮಾಡೋದು ಇಲ್ಲ, ಇವನು ಅಪ್ಪಟ ಬಂಗಾರ, ಅವನ ಎಕ್ಸಾಮ್ ಬರೆಯೋಕ್ಕೆ ನೀವು ಬಿಡಲೇಬೇಕು, ಇಲ್ಲಾಂದರೆ ನಾನು ಇಲ್ಲೇ ಧರಣಿ ಕೂರ್ತೀನಿ, ಉಪವಾಸ ಮಾಡ್ತೀನಿ ಅಂತಾರೆ ನಂದನ್. ನೋಡಿ ಸರ್, ಇವತ್ತಿನ ಎಕ್ಸಾಮ್ಗೆ ಅವನ್ನ ಕೂರ್ಸೋಕ್ಕಾಗಲ್ಲ, ಬೇಕಾದರೆ ಮುಂದಿನ ಎಕ್ಸಾಮ್ಗೆ ನೋಡ್ಕೊಳ್ಳೋಣ ಬಿಡಿ ಅಂತಾರೆ Jagadish. Jagadish, shut up sir, please, ನೀವು ಧರಣಿಗೆಲ್ಲ ಕೂರಬೇಡಿ. ನಮ್ಮ ಕಾಲೇಜ್ ಇರೋದು ಮಕ್ಕಳ ಭವಿಷ್ಯ ಬೆಳಗೋದಕ್ಕೆ, ಅದನ್ನು ಕತ್ಲು ಮಾಡೋದಕ್ಕಲ್ಲ. ಯಾರ್ದೋ ಮಾತು ಕೇಳಿ ನಾನು ಅವನ ಪೇರೆಂಟ್ಸ್ನ ಕರ್ಕೊಂಡು ಬಾ ಅಂತ ಹೇಳಿದೆ, ತಂದೆ ತಾಯಿಗೆ ಗೊತ್ತಾದರೆ ಅವರನ್ನು ತಿದ್ದುತ್ತಾರೆ ಅನ್ನೋ ಒಂದೇ ಕಾರಣಕ್ಕೆ. ಸಾರಿ ಸರ್, ನಮ್ಮ ಕಾಲೇಜ್ ಕಡೆಯಿಂದ ತಪ್ಪಾಗಿದೆ, ಯಾರ್ದೋ ಕೆಟ್ಟ ಉದ್ದೇಶಕ್ಕೆ ಒಳ್ಳೆ ಸ್ಟೂಡೆಂಟ್ ಬಲಿಯಾಗಬಾರ್ದು. ವಲ್ಲಭ ಎಕ್ಸಾಮ್ ಬರೆಯೋಕ್ಕೆ ನಾನು ಅವಕಾಶ ಮಾಡಿಕೊಡ್ತಿದ್ದೀನಿ, ಹಾಗೆ ಅಭಿನ ಸಸ್ಪೆಂಡ್ ಮಾಡ್ತಿದ್ದೀನಿ ಅಂತಾರೆ ಪ್ರಿನ್ಸಿಪಾಲ್. ಬೇಡ ಮೇಡಮ್, ದಯವಿಟ್ಟು ಹಾಗೆ ಮಾಡಬೇಡಿ, ಅವನೇನೋ ಹುಡುಗ ಬುದ್ಧಿಯಿಂದ ಹೀಗೆ ಮಾಡ್ದ, ಆದರೆ ಅವನ ತಂದೆ ತಾಯಿ ಬೆಟ್ಟದಷ್ಟು ಕನಸು ಕಟ್ಕೊಂಡು ಅವನ್ನ ಕಳಿಸಿರ್ತಾರೆ, ಮಗ ಇಂಥ ಕೆಲಸ ಮಾಡಿದಾನೆ ಅಂತ ಗೊತ್ತಾದರೆ ಪಾಪ ಆ ಜೀವಗಳು ನೋವು ತಿಂತವೆ, ದಯವಿಟ್ಟು ದೊಡ್ಡ ಮನಸ್ಸು ಮಾಡಿ ಅವನ ಕ್ಷಮಿಸಿ, ನನ್ನ ಕಡೆಯಿಂದ ಮನವಿ ಅಂತ ನಂದನ್ ಕೈ ಮುಗಿತಾರೆ. ಸರ್, ದಯವಿಟ್ಟು ಕೈ ಮುಗಿಬೇಡಿ, ನಿಮ್ಮ ಮಗನ ಭವಿಷ್ಯ ಮಾತ್ರ ಅಲ್ಲ, ನಿಮ್ಮ ಮಗನ ಭವಿಷ್ಯ ಹಾಳು ಮಾಡಬೇಕು ಅಂತ ಹೊರಟೋದನ್ನ ಭವಿಷ್ಯನೂ ಚೆನ್ನಾಗಿರಬೇಕು ಅಂತ ಯೋಚನೆ ಮಾಡೋ ದೊಡ್ಡ ವ್ಯಕ್ತಿತ್ವ ನಿಮ್ಮದು. You are great sir. Vallabha, ಎಕ್ಸಾಮ್ಗೆ ಟೈಮ್ ಆಯ್ತಲ್ವಾ, ಆಲ್ the best. ನೀವೆಲ್ಲ ಇಲ್ಲಿ ಏನು ನಿಂತಿದ್ದೀರಾ, ಎಕ್ಸಾಮ್ ಬರೆಯಲ್ವಾ, ನಡೀರಿ ಒಳಗೆ ಅಂತಾರೆ ಪ್ರಿನ್ಸಿಪಾಲ್. ಎಲ್ಲರೂ ಹೋಗ್ತಾರೆ. ಆಗ ಅಮೂಲ್ಯ, ನಂದನ್ ಮತ್ತು ಮಕ್ಕಳು ವಲ್ಲಭನ ಫ್ರೆಂಡ್ಸ್ ನಿಂತಿರ್ತಾರೆ. ನೋಡು, ಪ್ರತಿ ಸಲನೂ ನನ್ನ ಮಗನ ಮೇಲೆ ಸುಳ್ಳು ಆರೋಪ ಹೊರಿಸ್ಬೇಡ, ಯಾವಾಗಲೂ ಚೆನ್ನಾಗಿರೋದಿಲ್ಲ. ನಿನಗೆ ಗೊತ್ತಾಗದೆ ತಪ್ಪು ಮಾಡಿರ್ಬೋದು, ಆದರೆ ಈ ವಿಷಯನ ಇಲ್ಲಿಂದ ಇಲ್ಲಿಗೆ ಬಿಟ್ಬಿಡು. ನಿಮ್ಮನೇಲಿ ಈ ವಿಷಯ ಗೊತ್ತಾದರೆ ದೊಡ್ಡ ರಂಪಾಗುತ್ತೆ. ನಾನು ಎಲ್ಲೂ ಹೇಳಲ್ಲ, ನೀನು ಹೇಳಬೇಡ. Ammu, all the best, exam ಚೆನ್ನಾಗಿ ಬರಿ. ವಲ್ಲಭ, ಚೆನ್ನಾಗಿ ಓದ್ಕೊಂಡಿದ್ದೆ ತಾನೇ? ಎಕ್ಸಾಮ್ ಚೆನ್ನಾಗಿ ಬರಿಬೇಕು, ಕಲೆಕ್ಟರ್ ಆಗಬೇಕು ನೀನು, ಆಲ್ the best ಅಂತಾರೆ ನಂದನ್. ಮಾಧವ, ಕೇಶವ ವಲ್ಲಭನ ತಪ್ಕೋತಾರೆ. ಮಾಧವ ನಡೀರಿ ಅಂತ ನಂದನ್ ಹೋಗ್ತಾರೆ. ಅಮೂಲ್ಯ ವಲ್ಲಭನಿಗೆ ಆಲ್ the best ಹೇಳೋಕ್ಕೆ ಕೈ ಮುಂದೆ ಮಾಡಿದರೆ ಅವನು ಸಿಟ್ಟಿಂದ ಫ್ರೆಂಡ್ಸ್ ಜೊತೆ ಹೋಗ್ತಾನೆ. ಛೇ, ತಪ್ಪು ಮಾಡಿಬಿಟ್ಟೆ ನಾನು, ತುಂಬ ದೊಡ್ಡ ತಪ್ಪು ಮಾಡಿಬಿಟ್ಟೆ ಅಂತಾಳೆ ಅಮೂಲ್ಯ. ಈಚೆ ಮೀನಾ ಫೋನಲ್ಲಿ ಕೇಶವನ ಹತ್ರ ಹೌದಾ ಅಂತಾಳೆ. ಹ್ಞೂ ಮೀನಮ್ಮ, ಎಲ್ಲ ಪ್ರಾಬ್ಲಮ್ಸು ಸಾಲ್ವ್ ಆಯಿತು. ಅಲ್ಲ, ಅಪ್ಪ ಬಂದಿದ್ದು ನೋಡಿ ನಮ್ಮ ಮೂರು ಜನಕ್ಕೆ ಬಿತ್ತು ಕಡುಬು ಅಂದ್ಕೊಂಡೆ, ಆದರೆ ಅಲ್ಲಾಗಿದ್ದೇ ಬೇರೆ ಅಂತಾನೆ ಕೇಶವ. ಅಲ್ಲಿಗೆ ಪ್ರಾಬ್ಲಮ್ ಸಾಲ್ವ್ ಆಯ್ತಲ್ವಾ, ನನಗೆ ಈಗ ಸಮಾಧಾನ ಆಯಿತು ಕೇಶವ. ಹಾಂ ಕೇಶವ, ಸುಂದರ ಚಿಕ್ಕಪ್ಪ ಮಾವ ಕಾಲೇಜಿಗೆ ಹೋಗಿರೋದನ್ನು ಅತ್ತೆಗೆ ಹೇಳಿದ್ದಾರೆ. ಅತ್ತೆ ಫುಲ್ ಟೆನ್ಷನ್ ಆಗಿದ್ದಾರೆ. ಮನೇಲಿ ಹೋಗಿ ಅತ್ತೆಗೆ ಸಮಾಧಾನ ಮಾಡಿ ಅಂತಾಳೆ ಮೀನಾ. ಸರಿ ಮೀನಮ್ಮ, ಲವ್ you ಅಂತಾನೆ Keshava. Love you too Keshava ಅಂತಾಳೆ ಮೀನಾ. ಯಾವಾಗ ಮನೆಗೆ ಬರ್ತೀಯಾ ಅಂತಾನೆ ಕೇಶವ. ಬೇಗ ಬರ್ತೀನಿ, ಅಲ್ಲಿವರೆಗೂ ನನ್ನ ಮಿಸ್ ಮಾಡ್ಕೋತಾ ಇರುವಂತ ಕಾಲ್ ಕಟ್ ಮಾಡ್ತಾಳೆ ಮೀನಾ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.